ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ M.Bro. Dharmasthala. ಸ್ನೇಹಿತರೆ, ವಾಟ್ಸಪ್ನಲ್ಲಿ ಸುಜಾತ ಭಟ್ ಮತ್ತು ಅನನ್ಯ ಭಟ್ ಸಂಬಂಧಪಟ್ಟಂಥ ಒಂದು ಮೆಸೇಜ್ ಬಂದಿದೆ, ನೋಡೋಣ. ಇದನ್ನು ಒಬ್ಬರು ಪತ್ರಕರ್ತರೊಬ್ಬರು ಸತ್ಯಶೋಧನೆ ಮಾಡಿದರೆ ಎನ್ನಲಾದ ಒಂದು ಮೆಸೇಜ್ ಏನಂತ ತಿಳ್ಕೊಳ್ಳೋಣ. ಅನನ್ಯ ಭಟ್ ಜೀವಂತ ಇರುವುದು ಎಷ್ಟು ಸತ್ಯವೋ ಕೊಲೆ ಮಾಡಿ ಅತ್ಯಾಚಾರ ಮಾಡಿರುವುದು ಅಷ್ಟೇ ಸುಳ್ಳು. ಸುಜಾತ ಭಟ್ ಹೆತ್ತ ತಾಯಿ ಅಲ್ಲವೇ ಅಲ್ಲ. ಹಾಗಾದರೆ ಸತ್ಯ ಯಾವುದು? ಉಡುಪಿ ಹಿರಿಯಡ್ಕದ ಪರಿಕದ ಉಪಾಧ್ಯಾಯರ ಜಾಗವನ್ನು ಧರ್ಮಸ್ಥಳ ಉಚಿತವಾಗಿ ಪಡೆಯಿತೆ? ಪರಿಕದ ಉಪಾಧ್ಯಾಯರು ಆ ಕಾಲದ market rate two point five ಕೋಟಿ ಜಾಗವನ್ನು ಧರ್ಮಸ್ಥಳದವರಿಗೆ ಮಾರಿದ್ದು ಎಷ್ಟು ಸತ್ಯವೋ ಅನನ್ಯ ಭಟ್ ಆಸ್ಟ್ರೇಲಿಯಾದಲ್ಲಿ ಜೀವಂತವಾಗಿರುವುದು ಅಷ್ಟೇ ಸತ್ಯ. ನಕ್ಸಲಿಸಂ ಹತ್ತಿರವಾಗಿರುವ ಎಡಪಂಥೀಯ ನಕ್ಸಲ್ ಸಿಂಪತೈಸರ್ ಸುಜಾತ ಅವರು ಪ್ರೀತಿಸಿ ಊರು ಬಿಟ್ಟದ್ದು ಎಷ್ಟು ಸತ್ಯವೋ ಅನನ್ಯ ಭಟ್ ತಂದೆಗೆ ಮದುವೆಯಾಗಿ ಅಧಿಕೃತವಾಗಿ ಪತ್ನಿಯಾದವರು ಅಲ್ಲ ಎನ್ನುವುದು ಅಷ್ಟೇ ಸತ್ಯ. ಅನನ್ಯ ಭಟ್ ಊರ ಸಾವಾಗಿದೆ, ಅವಳ ಅಂತಿಮ ಸಂಸ್ಕಾರ ಮಾಡುತ್ತೇನೆ, ಈಗಲಾದರೂ ಮೂಳೆ ಹುಡುಕಿ ಕೊಡಿ ಎನ್ನುವ ಜೀವಂತ ಇರುವ ಮಗಳ ಮಗಳೇ ಅಲ್ಲ. ಸಾವಿನ ಸುದ್ದಿಯ ಹಿಂದೆ ಬಿದ್ದು ವಿಚಾರಗಳನ್ನು ತಡಕಾಡುವಾಗ ಅನನ್ಯ ಭಟ್ ಖುಷಿಯಲ್ಲಿ ಸಂಸಾರದ ಜೊತೆ ಬದುಕುತ್ತಿರುವ ಮಾಹಿತಿ ಸಿಕ್ಕಿದೆ. ಇವರು ಭೂಮಿಯ ಅಡಿ ಹುಡುಕುತ್ತಿದ್ದರೆ ಎಲ್ಲಿ ಸಿಗಬಹುದು? ನಮ್ಮಂಥ ಸಾಧಾರಣ ಪತ್ರಕರ್ತರಿಗೆ ಇದು ಅಸಾಧಾರಣ ಕೆಲಸ.
ಆದರೆ ಪೊಲೀಸ್ ಇಲಾಖೆಗೆ ಇದು ಕ್ಷಣ ಮಾತ್ರ ತೃಣ ಮಾತ್ರ ಕೆಲಸ. ಆದರೂ ಅವರು ನಮ್ಮಂಥ ಪತ್ರಕರ್ತರಿಂದಲೇ ಈ ಸತ್ಯವನ್ನು ಹೊರಬೀಳಿಸಬೇಕೆಂದು ಕಾಯುತ್ತಿದ್ದಾರೆ. ಇದರ ಹಿಂದಿರುವ ಅರ್ಥ ನಾನು ಕೂಡ ಅನನ್ಯ ಭಟ್ ಕುರಿತು ಇನ್ಯಾರೋ ಪತ್ರಕರ್ತರು ಮಾಡಲಿ, ಟಿ ವಿ ಚಾನಲ್ಗಳು ಮಾಡಬಹುದು ಎಂದು ಸುಮ್ಮನಿದ್ದೆ. ಕೊಟ್ಟ ದೂರಿನ ತನಿಖೆಗೆ ಪೊಲೀಸರಾದರೂ ಮಾಡುತ್ತಾರಲ್ಲ, ಒಂದು ವೇಳೆ ಆಕೆ ಜೀವಂತ ಇದ್ದರೆ ಎನ್ನುವುದು ಪೊಲೀಸರಿಗೆ ತನಿಖೆ ವೇಳೆ ಖಚಿತ ಮಾಹಿತಿ ಸಿಕ್ಕಿದರೆ, ಪೊಲೀಸರೇ ಅಧಿಕೃತವಾಗಿ ಹೇಳಿದರೆ ಇದೊಂದು ಸುಳ್ಳು ಪ್ರಕರಣ ಮಾತ್ರವಲ್ಲ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಎನ್ನುವುದನ್ನು ಅರಿತುಕೊಳ್ಳಲು ಸುಲಭವಾಗುತ್ತದೆ. ಆಗ ಇದರ ಹಿಂದಿರುವ ಷಡ್ಯಂತ್ರದ ಆಳ, ಅದರ ವ್ಯಾಪ್ತಿ, ಇದರ ಹಿಂದಿರುವ ರಾಷ್ಟ್ರೀಯ ಮಟ್ಟದ ಸಂಚು ಮತ್ತು ಅದರ ಗಂಭೀರತೆಯನ್ನು ಸಾಮಾನ್ಯ ಜನರು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಕೆ ಎಂ ಸಿಯಲ್ಲಿ ಸುಜಾತ ಭಟ್ರು ಹೇಳಿದ ಪ್ರಕಾರ ಅಂದಾಜು ಐದು ವರ್ಷಗಳ ಕಾಲ ಇಪ್ಪತ್ತೈದು ಸಾವಿರ ಅಪ್ಲಿಕೇಶನ್ಗಳನ್ನು ಪರಿಶೀಲಿಸಿದರೂ ಅನನ್ಯ ಭಟ್ ಎಂಬುವರು ಮಣಿಪಾಲ ಕೆ ಎಂ ಸಿಯಲ್ಲಿ ಎಂ ಬಿ ಬಿ ಎಸ್ ಕಲಿತಿದ್ದಾರೆ ಎನ್ನುವುದಕ್ಕೆ ಯಾವುದೇ ದಾಖಲೆಗಳು ಇದುವರೆಗೂ ಸಿಕ್ಕಿಲ್ಲ. ಸಿ ಇ ಟಿ ಪರೀಕ್ಷೆ ಬರೆದ ಬಗ್ಗೆಯೂ ಇದುವರೆಗೂ ದಾಖಲೆಗಳೇ ಇಲ್ಲ. ಸುಳ್ಳಿನ ಕೋಟೆಯಲ್ಲಿ ಸತ್ಯದ ತಲೆಯ ಮೇಲೆ ಪಿರಂಗಿ ಬಿಡುತ್ತಿರುವ ವಕೀಲರ ಮಾತುಗಳು ಎಷ್ಟು ನಿಜವಿರಬೇಕು, ನೀವೇ ಊಹಿಸಿ.
ಇದೇ ವಕೀಲರ ಮನವಿ ನಿರ್ದೇಶನದಂತೆ ರಾಡರ್ಗಳು ಬರ್ತವೆ, ಅರ್ತ್ ಮೂವರ್ಗಳು ಬರ್ತವೆ. ಹಾಗಾದರೆ ಇದರ ಸೂತ್ರಧಾರ ಯಾರು? ಸಮಾಧಿ ಜಾಗವನ್ನು ಆರಡಿ ಅಗೆದರೆ ಬಗೆದರೆ ಸಾಲದು, ಏಳರಿಂದ ಹತ್ತು ಅಡಿ ವರೆಗೂ ಹೂಳಬೇಕು ಎಂದು ವಕೀಲರು ಹೇಳುವುದು, ಇವರ ಹತ್ತು ಅಡಿ ಆಳವರೆಗೆ ಹೂಳುವುದು, ಹದಿನೈದು ಅಡಿ ಆಳದವರೆಗೂ ಮೂಳೆ ಸರ್ಚ್ ಮಾಡಲು ರಾಡರ್ಗಳನ್ನು ತೆಗೆದುಕೊಂಡು ಬರುವುದು, ಅತ್ಯಾಧುನಿಕ ಯಂತ್ರಗಳಿಗೂ ಏನು ಸಿಗದೇ ಇರುವುದು. ಇನ್ನು ಇವರು ಇದು ಒಂದು ಕೆಲಸ ಮಾಡಬಹುದು. ಭೂಮಿ ಅಡಿಯಲ್ಲಿರುವ ಮೂಳೆಗಳನ್ನು ಹುಡುಕಿ ಕೊಡುವ ವಿಶೇಷ ಯಂತ್ರಗಳಿದ್ದರೆ ಅದನ್ನು ತರುವಂತೆ ಸೂಚಿಸಬಹುದು. ಆಗ ಅಸ್ಥಿಪಂಜರ ಎಲ್ಲಿದೆ, ಇಲ್ಲಿದೆ ಎಂದು ಹುಡುಕಾಡುವ ಬಹುದೊಡ್ಡ ಕೆಲಸ ತಪ್ಪುತ್ತದೆ. ಇದರ ಹಿಂದಿನ ಒರಿಜಿನಲ್ ಡೈರೆಕ್ಟರ್ ಯಾರು? ಸತ್ಯದ ಪರದೆ ನಿಧಾನವಾಗಿ ತೆರೆಯಲು ಆರಂಭವಾಗಿದೆ. ಸುಳ್ಳರ ಮುಖವಾಡಗಳು ಒಂದೊಂದಾಗಿ ಕಳಚಲಿದೆ. ಎಲ್ಲ ಸತ್ಯವನ್ನು ಬಿಚ್ಚಿಡಲಿದ್ದೇನೆ. ಒಂದೆರಡು ದಿನಗಳ ಕಾಲಾವಕಾಶ ನೀಡಿ. ಹಾ, ಎಸ್ I T ಅವರು ಸದ್ಯಕ್ಕೆ ದೂರುದಾರ ಮಾಡಿದ ಬುರುಡೆ ಸಂಸ್ಕರಿಸಿ ಪ್ರಯೋಗಾಲಯಕ್ಕೆ ಕಳಿಸುವ ಆರಂಭಿಕ ಹಂತದಲ್ಲಿದ್ದಾರೆ. ವಾಸ್ತವ ಅವರಿಗೂ ಮನದಟ್ಟು ಆಗಿರಬಹುದು ವೈಯಕ್ತಿಕವಾಗಿ. ಆದರೆ ಈ ತನಿಖೆಯ ಪ್ರೋಸೆಸ್ ಮುಗಿಯುವ ವೇಳೆಗೆ ಧರ್ಮಸ್ಥಳ ಪುಣ್ಯಕ್ಷೇತ್ರದ ಮೇಲೆ ಆಗುವ ಹಾನಿ ತಡೆಯುವುದು ಹೇಗೆ? ಸೌಜನ್ಯ ಪ್ರಕಾರದಲ್ಲಿ E I D C B I police ವೈದ್ಯರು, ವಿಧಿವಿಜ್ಞಾನ ಇಲಾಖೆ ಅಧಿಕೃತವಾಗಿ ಒಪ್ಪಿಕೊಂಡಂತಹ ಎಂಟು ಸಾವಿರ ಪುಟಗಳ ತನಿಖಾ ವರದಿ, ಆರೋಪಪಟ್ಟಿರುವಂತಹ ಅತ್ಯಾಚಾರ ಆರೋಪಿ ಸಂತೋಷನ ಮಂಪರು ಪರೀಕ್ಷೆ ಆಗಲೇ ಇಲ್ಲ. ಇನ್ಯಾರೋ ಕನಸಿನಲ್ಲಿ ಬಂದು ಹೇಳಿದ ಧರ್ಮಸ್ಥಳದ ಸಿಬ್ಬಂದಿಯವರು ನರಕೋ ಅನಲಿಸಿ ಮಂಪರು ಪರೀಕ್ಷೆಗೆ ಒಪ್ಪಿದ್ರು. ಅದರಲ್ಲಿ ಏನೋ ಸತ್ಯಾಂಶ ಇಲ್ಲದೆ ಇದ್ದಾಗ ಅವರನ್ನು ಬಿಟ್ಟು ಆದರೂ
ಅತ್ಯಾಚಾರ ಆರೋಪಿಯ ಮಂಪರು ಪರೀಕ್ಷೆಯಾಗಿದೆ. ಅತ್ಯಾಚಾರಿಯ ಮಂಪರು ಪರೀಕ್ಷೆಯಾಗಿದೆ. ಸೌಜನ್ಯ ಪ್ರಕರಣ ಇಂದಿಗೂ ಜೀವಂತವಾಗಿದೆ. ಈ ಸುಳ್ಳಿನ ಪರದೆಯನ್ನು ತೆಗೆಯಲು ಒಂದೇ ಒಂದು ಕೊನೆಯ ದಾರಿ, ಅದನ್ನು ಹೋರಾಟಗಾರರು ಅಡ್ಡ ನಿಂತು ರಕ್ಷಿಸುತ್ತಿದ್ದಾರೆ. ಈ ಸುಳ್ಳಿನ ಗೋಡೆ ಹೊಡೆದರೆ ಲಕ್ಷ ಲಕ್ಷ ಕೋಟಿ ಜನರು ಧರ್ಮಸ್ಥಳದಲ್ಲಿ ಬಂದು ಸುಳ್ಳರ ಎಡೆಮುರಿ ಕಟ್ಟುವುದು ಖಂಡಿತ ಸತ್ಯ ಸತ್ಯ. ಏಕೆಂದರೆ ಧರ್ಮಸ್ಥಳ ನ್ಯಾಯನೀತಿ ಮೂರ್ತಿವೇತ್ತ ಸತ್ಯದೈವ. ಇತಿ ನಿಮ್ಮ ಜಿತೇಂದ್ರ ಕುಂದೇಶ್ವರ.